What's yours? What's yours? नाम क्या है? नाम, ನೇಮ್. ಎಷ್ಟು ಕೊಟ್ಟ ಮಚ್ಚ ಜಾಕೆಟ್ಗೆ? ಆ ಚಪ್ಪಲಿ ಪಕ್ಕ ನಿಂತಿದ್ದಿದ್ದು ನಾವು ಆ್ಯಕ್ಚುಲಿ. ನೋಡೋ ಮಚ್ಚ, ಬಜುಕ ಇಟ್ಟವ್ರು ನಿಂಗೋಸ್ಕರ. ಆ್ಯಕ್ಚುಲಿ ಬೆಂಗಳೂರಲ್ಲಿ ಇರೋರೆಲ್ಲ ನಡುಗ್ತಾವ್ರು ಇವಾಗ. ಫುಲ್ ವೈಟ್ ಆಗ್ಬಿಟ್ಟೈತಿ ಲ್ಯಾಂಡ್ ಎಲ್ಲ. Full black ice.
First time ಸಖತ್ತಾಗಿದೆ.
ಸೈಕ್ ಸ್ನೋಫಾಲ್ ಗುರು ಇಲ್ಲಂತೂ. Hi, what's your name?
My name is Singwinder.
Singwinder. What's yours? What's yours? What's yours? नाम क्या है? नाम, नेम.
मेरा नाम
Purple? Purple वाला का?
इसका नाम
<laughs>
इसका नाम
सुपर. आप लोकल है क्या? लोकल? हाँ हाँ हाँ, ठीक है. ಸೊ ಇಲ್ಲೊಂದು ಕೆಫೆಗೆ ಬಂದಿದ್ದೀವಿ ಡಾರ್ಲಿಂಗ್ಸ್. ತವಾಂಗ್ ಮೊನಾಸ್ಟ್ರಿ ಮುಂದೆ ಒಂದು ಕೆಫೆ ಇದೆ. ಸಕ್ಕತ್ತಾಗಿದೆ ಗುರು ವ್ಯೂ ಎಲ್ಲ. ನೋಡಿ ನಮ್ಮ ಹಿಂದೆ ವ್ಯೂ.
ಇದು ಸಖತ್ ಮ್ಯಾಸಿವ್ ಮೊನಾಸ್ಟ್ರಿ ಇದು, ಮ್ಯಾಸಿವ್ ಆಗಿದೆ.
ದೊಡ್ಡದಾ?
ತುಂಬಾ ದೊಡ್ಡದು. ಮ್ಯಾಪಲ್ಲಿ ನೋಡಿದೆ ಅಲ್ಲ, ಸಖತ್ ದೊಡ್ಡದಾಗಿದೆ.
ಓ ಅದಾ? ಏನ್ ಗುರು, ಒಂದು ಊರ ಇರ್ಬೋದು ಒಳಗಡೆ ಅಲ್ಲ.
ಊರಾಗಿದೆ, ಹೌದು.
ಮೊನಾಸ್ಟ್ರಿ ಅಂದ್ರೆ ಆಕ್ಚುಲಿ ಹಂಗೆ ಅನ್ಸುತ್ತೆ, ಕೋಟೆ ತರ ಇವ್ರಿಗೆ.
ಅಂದ್ರೆ ಮಾಂಕ್ಸ್ಗೆ, ಮಾಂಕ್ಸ್ ಇರುವಂತ
ಮಾಂಕ್ಸ್.
ಅವ್ರು ಹೌದು, ಮೊನಾಸ್ಟ್ರಿ ಮೀನ್ಸ್ ಮಾಂಕ್ಸ್. ಅವ್ರ ಟೆಂಪಲ್ ಪ್ರೇ ಮಾಡ್ಕೊಂಡು ಅವ್ರಲ್ಲೇ ಸ್ಟೇ ಮಾಡ್ಕೊಂಡು ಅವ್ರದ್ದು ಇದಿರುತ್ತಲ್ಲ ಪ್ರಾಕ್ಟೀಸಸ್ ಏನೇನು.
ಸೇಮ್ ನಮ್ಮ ಉಡುಪಿಲಿ ಇದಿದೆಯಲ್ಲ ಆ ಥರ ಮಠ, ಮಠಗಳೈತಲ್ಲ ಹಂಗೆ.
The community of people who live there and religious vows.
Egg cheese sandwich, donut, vanilla cake, corn cheese sandwich, walnut cake. ಬೆಳಗ್ಗೆ ಬೆಳಗ್ಗೆ ಫುಲ್ ಬೇಕ್ರಿ ಬೇಕ್ರಿ ಬಾಯ್ಸ್ ಆಗ್ಬಿಟ್ಟಿದ್ದೀವಿ ಇವತ್ತು. ನೋಡಿ, ಇಲ್ಲಿ ಒಂದು ಗ್ರೌಂಡ್ ಕಾಣಿಸ್ತಾ ಇದೆ, ಮೋಸ್ಟ್ಲಿ ಫುಟ್ಬಾಲ್ ಗ್ರೌಂಡ್ ಅನ್ಸುತ್ತೆ. ಸಖತ್ತಾಗಿ ಮಾಡಿದ್ದಾರೆ. ಸೊ ತವಾಂಗ್ ಆ್ಯಕ್ಚುಲಿ ಒಂದು ಸ್ವಲ್ಪ ತುಂಬಾ ಚೆನ್ನಾಗಿ ಡೆವಲಪ್ ಆಗಿರೋ ಥರ ಕಾಣಿಸುತ್ತೆ. ಬಟ್ ಇದೇನೋಪ್ಪ, ಇಲ್ಲೊಂದು ಸ್ಟೇ ಸಿಕ್ಕೋದು ತುಂಬ ಕಷ್ಟ. ನೋಡಿದ್ರೆ ಎಷ್ಟೊಂದು ಬಿಲ್ಡಿಂಗ್ಗಳು, ದೊಡ್ಡ ದೊಡ್ಡದು ಬಿಲ್ಡಿಂಗ್ಗಳೆಲ್ಲ ಇದ್ದಾವೆ. ಒಂದು ಸ್ಟೇ ಸಿಕ್ಕೋದು ಬೇಡ ಚೆನ್ನಾಗಿರೋದು ಏನೋ. ಸೊ ಬನ್ನಿ ಹೋಗೋಣ ಈಗ ಮೊನಾಸ್ಟ್ರಿ ಒಳಗೆ.
ಬಾ ಮಾಮ, ಯಾವ್ದು ಪೈಪ್ ವಾಟರ್ದು ಅದು.
ಏನಪ್ಪ ರಂಜನ್,
What is it doing ಅಂತ.
ಗಾಡಿ ತೊಳೆಯಂಗಿಲ್ಲ ಅಂತ ಹಾಕಿದ್ರು.
ಜೋರು ತಿರ್ಸಿ ಸೌಂಡ್ ಬರುತ್ತೆ, ಚಿಂಗ್ ಚಿಂಗ್ ಅಂತ. ಬರೀ ಬುದ್ಧಿಸಮ್ ಒಂದು ಹೇಳ್ಕೊಡ್ತಾರೆ ಇವ್ರಿಗೆ ಅಷ್ಟೇ.
ಓ, ಏನದು ಪ್ರೇಯರು? ಮಾಮಂಗ್ಲಾರ್ತಿನ. ಚಪ್ಪಲಿಗಳು ನೋಡಿ ಇಲ್ಲ ಹಿಂಗೆ. ಸಂಡೇ ಇವತ್ತು, ಎಷ್ಟೊಂದು ಜನ ಬಂದ್ಬಿಟ್ಟವ್ರೆ. ಸೊ ಒಳಗಲ್ದಿರ ಅದಕ್ಕೆ ಆಚೆನೂ ಕೂತವ್ರು ಪಾಪ ಜನ. ಸೊ ಜಸ್ಟ್ ಇವಾಗ ಎಲ್ಲ ಪ್ರೇಯರ್ ಮುಗಿಸ್ಬಿಟ್ಟು ಹೋದ್ರು ಸ್ಟೂಡೆಂಟ್ಸ್ ಎಲ್ಲ. ಸೊ ಇದೆಲ್ಲ ಲದಾಖಲ್ಲಿ ನೋಡಿದ್ವಲ್ಲ, ಅದೇ ಥರ ಸೇಮ್.
ಪೂಜೆ ಆಗುತ್ತೆ, ಕೊಡ್ತಾರೆ.
ಸೊ ಪ್ರಸಾದ ಕೊಡ್ತವ್ರೆ. ಏನು ಬಾಯ್ಸ್, ತೊಗೊಳೋದ ಹಿಂಗೆ? ಹ್ಞೂ, ಕರೆಕ್ಟ್ ಕರೆಕ್ಟ್ ಕರೆಕ್ಟ್. ಭಕ್ತಾದಿಗಳೆಲ್ಲರೂ ಶಾಂತ ರೀತಿಯಲ್ಲಿ ವರ್ತಿಸಬೇಕಾಗಿ ವಿನಂತಿ.
ಇಲ್ಲಿ ನೀನು ಹೇಳ್ದಾದ್ರು ಶಾಂತ ರೀತಿಯಲ್ಲೇ ಇರ್ತಾರೆ ಅವರು.
You can have coffee tea ಇದೆ.
ಹಾ?
ಕಾಫಿ ಟೀ ಇದೆ, ಬಾ.
ಆರ್ಮಿಯವರೆಲ್ಲ ಆಟ ಆಡ್ತಾವ್ರಿ ಕ್ರಿಕೆಟ್. ಸೊ ನಾವಿವಾಗಿದ್ದೀವಿ ಜೈಂಟ್ ಬುದ್ಧ ಸ್ಟ್ಯಾಚ್ಯೂ, ಆ ಕಡೆ ಹೋಗಬೇಕು. So this is the parking lot. ಪಕ್ಕದಲ್ಲೇ ಬೇಸ್ ಇದೆ, ಬಟ್ ಬೇಸ್ ಒಳಗಡೆ ಎಂಟ್ರಿ ಕೊಡೋಕ್ಕಾಗಲ್ಲ, ಯಾಕಂದರೆ ನೋಡಿ ಇಲ್ಲಿ ಬೋರ್ಡ್ ಹಾಕಿದ್ದಾರೆ, A1 defence land, trespassers will be prosecuted ಅಂತ.
ನಾನು ಅದು ಇದ್ರೂ ನೋಡಿದ್ದೀನಿ.
Giant Buddha statue. So ಇದು ನಮ್ಮ ಸ್ಟೇಯಿಂದನೇ ಕಾಣಿಸುತ್ತೆ ಆ್ಯಕ್ಚುಲಿ. ಸೊ ಇದು ಎರಡನೇ ಲೊಕೇಶನ್ನು. ಮೂರನೇದು ಯಾವುದೋ ಮಚ್ಚ ಹೋಗೋದು ನಾವು?
War memorial.
War memorial, ಅಲ್ಲಿಗೆ ಹೋಗ್ಬಿಟ್ಟು ಶೆಡ್ ಆಗೋದು ಅಷ್ಟೇ ಡಾರ್ಲಿಂಗ್ಸ್. ಇವತ್ತು ಪ್ಲ್ಯಾನ್ಸ್ ಏನಿಲ್ಲ, ಫುಲ್ ಪೀಸ್ ಪ್ಲ್ಯಾನ್ಸ್. ಎಷ್ಟು ಕೊಟ್ಟ ಮಚ್ಚ ಜಾಕೆಟ್ಗೆ?
ಇದು 890.
ಹಾಂ, ಕ್ಯಾಪು?
ಇದು 100 rupees.
100 rupees. Crazy. Army ಕ್ಯಾಂಪಲ್ಲಿ ತೊಗೊಂಡಿರೋದು.
ಇಲ್ಲ.
ನೆಕ್ಸ್ಟ್ ಲೆವೆಲ್ ಗುರು. ನೋಡಿ, ಅಲ್ಲೇ ಇದೆ ಹಿಂದೆ. ಸೊ ಇಲ್ಲಿ ವಾರ್ ಮೆಮೋರಿಯಲ್ಗೆ ಬಂದಿದ್ದೀವಿ. ಇಲ್ಲಿ ಜಾಕಿ ತೊಗೊಂಡ. ಅಲ್ಲಿ ಬೇರೆ "I love Indian Army" ಅಂತ ಬೇರೆ ಐತಾ. ಇವ್ನು ಮೊದಲೇ ಹೆವಿ ಆರ್ಮಿ ಫ್ರೀಕು. ಅಂದರೆ ಇವ್ನಿಗೆ ಏರ್ ಫೋರ್ಸ್ ಅಂದರೆ ಭಾರಿ ಇಷ್ಟ.
ಹೌದು.
ಜೆಟ್ಟು ಅದು ಇದು ಫುಲ್ ಟ್ರ್ಯಾಕ್ ಇಟ್ಟಿರ್ತಾನೆ. ಯಾವ ಇವಾಗ ಕರೆಂಟ್ಲಿ ಸರ್ವೀಸಲ್ಲಿ ಇರೋದು ಯಾವುದು, ರೂಲ್ಡ್ ಔಟ್ ಆಗಿರೋದು ಯಾವುದು, ಮಾಡಲ್ಗಳ ಸಮೇತ. Air force freak. ಓನಾ?
ಹ್ಯಾಂಗರ್ ಇದೆ ದೊಡ್ಡದು, ಬಟ್ ಅದು ಕ್ಲೋಸ್ ಮಾಡಿದ್ದಾರೆ. ಒಳಗಡೆ ಒಂದು ಸುಖಾಯಿ ಎಲ್ಲ ನಿಲ್ಸಿದ್ರೆ.
ಸುಖ ಇಲ್ಲೆಲ್ಲಿದೆ ರನ್ವೇ? ಇದ್ರೆ ಒಂದು ಚೀತನೋ ಅಥವಾ ಬೇರೆ ಯಾವ್ದಾದ್ರು ಇರುತ್ತೆ.
Apache.
Apache Indian Army, Indian Air Force ಅಲ್ಲಿ ಇಲ್ಲ.
ಹೌದಾ?
ಒಂದಿದ್ರೆ ಅದು ಚೀತಾ ಇರುತ್ತೆ ಚಿಕ್ಕದು, ಅದು ಹಳೆ ಹೆಲಿಕಾಪ್ಟರ್. ಅದು ಬಿಟ್ರೆ ಸಾರಂಗ್ ಅಂತ ಯಾವ್ದು ಬರುತ್ತೆ, ಏರ್ ಶೋ ಅಲ್ಲೆಲ್ಲ ಬರುತ್ತಲ್ಲ, ಪೀಕಾಕ್ ಟೈಪ್.
ತೇಜಸ್ಸು?
ತೇಜಸ್ ಜೆಟ್ ಅದು. ಅದು indigenous jet, fourth generation jet ಅದು. ಅದು ಇದು ಇರೋದು ಬರೀ ಹೆಲಿಪ್ಯಾಡ್ ಮಚ್ಚ, ಇಲ್ಲಿ ಲ್ಯಾಂಡ್ ಮಾಡೋಕ್ಕಾಗಲ್ಲ.
ಓನ್ಲಿ ಹೆಲಿಕಾಪ್ಟರ್ಗಳು ಅಷ್ಟೇನಾ?
ಅಷ್ಟೇ. ಇಲ್ಲ, Mi-17 ಇದ್ರೆ ಇರ್ಬೋದು. Mi-17 ಅಂದ್ಬಿಟ್ಟು ಒಂಥರ ದೊಡ್ಡ ಬಸ್ ಥರ ಅದು. Russian make.
ಓ, ಅದೇ ಎರಡೆರಡು ಫ್ಯಾನ್ ಇರ್ತಲ್ಲ?
ಇಲ್ಲ ಇಲ್ಲ, ಅದು ಶಿನೋಕ್ ಅದು. Mi-17 ಬಂದ್ಬಿಟ್ಟು ಬೇಸಿಕಲಿ ಒಂದು ದೊಡ್ಡ ಬಸ್ ಥರ, ಜಿಪ್ಸಿ ಗಿಕ್ಸ್ ಎಲ್ಲ ಕ್ಯಾರಿ ಮಾಡ್ಬೋದು ಅದರಲ್ಲಿ. ಜಿಪ್ಸಿ ಫುಲ್ ಹೆವಿ ಲೋಡ್ ಎಲ್ಲ ತೊಗೋಬೋದು.
ಓಹೋ.
ಇಲ್ಲಿ ಬೇಸಿಕಲಿ ಏನಾದಂದರೆ ಸ್ನೋ ಟೈಮ್ ಅಕಸ್ಮಾತ್ ರೋಡ್ ಕಟ್ ಆಫ್ ಆಗ್ಬಿಟ್ರೆ, ಸೊ ಅದರಲ್ಲಿ ಸಪ್ಲೈಸ್ ಎಲ್ಲ ಬರ್ಬೋದು. ಅದಕ್ಕೆ ಇಲ್ಲೊಂದು ಹೆಲಿಪ್ಯಾಡ್ ಇಟ್ಟಿದ್ದಾರೆ.
ಮೇಲಿದೆ, ಬಟ್ ಕ್ಲೋಸ್ ಆಗಿದೆ. Sardar Vallabhbhai Patel, Iron Man of India. So ಲೆಕ್ಕ ಹಾಕೊಳ್ಳಿ, ನಾವು ಲಾಸ್ಟ್ ಟೈಮು ಗುಜರಾತ್ ಟ್ರಿಪ್ಪಲ್ಲಿ ಮಾಡಿದ್ವಲ್ಲ ಸ್ಟ್ಯಾಚ್ಯೂ ಆಫ್ ಯೂನಿಟಿ, ಸೊ ಆ ಚಪ್ಪಲಿ ಪಕ್ಕ ನಿಂತಿದ್ದಿದ್ದು ನಾವು ಆ್ಯಕ್ಚುಲಿ ಅದ್ರ ಕೆಳಗಡೆ, ಸ್ಟ್ಯಾಚ್ಯೂ ಕೆಳಗಡೆ. ಅಷ್ಟು ಚಿಕ್ಕದಾಗಿದ್ವಿ ನಾವು, ಆ ಸ್ಟ್ಯಾಚು ಅಷ್ಟು ದೊಡ್ಡದು. ಸೊ ಇಲ್ಲೊಂದು ಮಿನಿ ಸ್ಟ್ಯಾಚು ಇಟ್ಟವ್ರೆ ನೋಡಿ, for a comparison of size. In memory of the over 2420 officers, JCOs and soldiers who laid down their lives in Kameng sector during the 1962 war, their names live evermore.
ಇದೇನು ನಂಗೆ ಗೊತ್ತಾಗಿಲ್ಲ. LNK. ಓ, ಇದು ರ್ಯಾಂಕಾ? CP LNK.
CP ಸಿಪಾಯಿ.
ಓ, LNK ಅಂದರೆ ಲಿಫ್ಟನೆಂಟ್.
ಲಿಫ್ಟನೆಂಟ್ಗೆ.
ಲಿಫ್ಟನೆಂಟ್ಸ್ ಎಲ್ಲ ಹೋಗಲ್ಲ ಬಿಡಿ ಫ್ರಂಟ್ ಲೈನ್ಗೆ.
9 Punjab. So ಎಲ್ಲ ಬೆಟಾಲಿಯನ್ ಹೆಸರು ಅನ್ಕೊಂತೀನಿ. 2 ರಜಪೂತ್. ಈ ಜನರ ಹೆಸರೆಲ್ಲ ಹಾಕಿದ್ದಾರೆ, ಯಾರು ಸತ್ತೋಗಿದ್ದಾರೆ ಅವ್ರದ್ದೆಲ್ಲ. ಎಷ್ಟು ಜನ ಮಾಮ್ ಡೀಲ್ ಆಗಿರೋದು ಪಾಪ.
ಅದೇ ಇವ್ರದೇ ಇಲ್ಲಿದೆ ನೋಡಿ, ಯಾರೋ ಸಿಂಗಿದ್ದಾರೆ.
The Corps of Electrical and Mechanical Engineers of Military Police. Sub Joginder Singh, PVC 1 Sikh War Memorial. ಏನೋ ಇದು ಮಚ್ಚ.
Chinese open Heavy heavy attack on the Bumla axis with and
Bumla sector. Subedar Joginder Singh, LMG.
Light machine gun.
So ಎಲ್ಲಿಟ್ಟಿದ್ದಾರೆ?
ಅಲ್ಲೊಂದು ಗನ್ ಐತೆ.
ಅದು ಸಿಂಗಲ್ ಫೈರ್.
ಇಲ್ಲೊಂದು ಗನ್ನು, ರೈಫಲ್ ಅವಲ್ಲ.
ತವಾಂಗ್ ಮಾನೆಸ್ಟರಿ ನೋಡಿ.
LMG ಅಂದರೆ ಲೈಟ್ ಮಿಷಿನ್ ಅಂತಾನೆ.
ಇಲ್ಲಿ ನೋಡು 1962 ಅಲ್ಲಿ ತವಾಂಗ್ ಮಾನೆಸ್ಟ್ರಿ ಹೆಂಗಿತ್ತು ಅಂತ.
ಹಾಂ.
ಅದೊಂದೇನೆ ಇದ್ದಿದ್ದು, ಬೇರೆ ಏನಂತ ಇದೇ ಇರಲಿಲ್ಲ.
ನೋಡ ಮಚ್ಚ, ಬಜುಕ ಇಟ್ಟವ್ರು ನಿಂಗೋಸ್ಕರ. Light anti tank grenade launcher ಗುಬಿಲ್.
ಫ್ರಂಟಿಂದ ಲೋಡ್ ಮಾಡು.
ಹಾಂ.
ಫ್ರಂಟಿಂದ ಲೋಡ್ ಮಾಡೋದು.
ಅದೇ ಅದೇ, ಹಿಂದೆ ಬರೀ ಅದು ಎಕ್ಸಾಸ್ಟ್ ಗ್ಯಾಸ್ ಹೋಗೋಕೆ. ಅಂಟಿಕ್ಬಿಟ್ಟು ಅಮಕ್ಬಿಟ್ರೆ ಟ್ಯಾಂಕ್ ಗುಬಿಲೆ. ಸೊ ಇಲ್ಲಿ Major Mahendra Singh Chaudhary, Punjab Regiment.
The next day.
Yeah, okay. We should go from here. Yeah. ಹಾಂ, okay, done. So darlings, ಇವತ್ತು ಸೆಕೆಂಡ್ ಡೇ ಇನ್ ತವಾಂಗ್. ಸೊ ಇದು ಲಾಸ್ಟ್ ಡೇ ಆ್ಯಕ್ಚುಲಿ. ನಾಳೆ ಇಲ್ಲಿಂದ ಹೊರಡ್ತೀವಿ. ನಿನ್ನೆ ಬೈಕಲ್ಲೇ ಇಲ್ಲೇ ಲೋಕಲ್ ಸೈಟ್ ಸೀಯಿಂಗ್ ಎಲ್ಲ ನೋಡ್ಕೊಂಬಂದ್ವಿ. ಇವತ್ತು ಬೈಕಲ್ಲಿ ಹೋಗ್ತಿಲ್ಲ, ಕಾರ್ ರೆಂಟ್ ಮಾಡ್ಕೊಂಡಿದ್ದೀವಿ, ಟ್ಯಾಕ್ಸಿಲಿ ಹೋಗ್ತಾ ಇದ್ದೀವಿ ಟು ಬುಮ್ಲಾ ಪಾಸ್. ಬುಮ್ಲಾ ಪಾಸು, ಮಾಧುರಿ ಲೇಕು, ಇಲ್ಲೊಂದೆರಡು ಲೊಕೇಶನ್ ಇದೆ ಆನ್ the way. So ನೋಡ್ಕೊಂಬರೋಣ. Full day trip ಆಗುತ್ತಿದೆ, ಯಾಕಂದರೆ ಬುಮ್ಲಾ ಪಾಸ್ ಇಲ್ಲಿಂದ ಒಂದು 1.5 hour ಇದೆ. ಸೊ ಒನ್ ವೇ. ಸೊ ಹೋಗ್ತಾ ಬರ್ತಾನೆ 3 ಅವರ್ ಬೇಕು. ನೋಡಿಕೊಂಡು ಅಲ್ಲೆಲ್ಲ ನಿಧಾನಕ್ಕೆ ಬರೋಷ್ಟೊತ್ತಿಗೆ ಆಲ್ಮೋಸ್ಟ್ ಒಂದು 2 ಓ ಕ್ಲಾಕಿಗೆ ವಾಪಸ್ ಬರ್ತೀವಿ. ಇವಾಗ ಟೈಮು 9, 9:15 ಆಗಿದೆ. And there's a prediction of snowfall today. Already ಬಿಸಿಲಿಲ್ಲ ಇವತ್ತು. ನಿನ್ನೆ ಬಿಸಿಲಿತ್ತು, ಸಖತ್ತಾಗಿತ್ತು. ಇವತ್ತು ಬಿಸಿಲಿಲ್ಲ. ಸೊ ಇವತ್ತು ಬೈಕಲ್ಲಿ ಏನಾದರೂ ಹೋದರೆ ನಾವು ಲಾಕೆ. So taxi is better. Let's go.
Jambe.
Jambe. So ಇವರೇ actually stay owner.
Yeah, I manage this property.
<laughs>
I have another property out there.
So what's the name of this property exactly?
JC Homestay.
JC Home Stay, okay. So ಇರೋದ್ರಲ್ಲಿ ಇವ್ರದ್ದೇ ಹೈಯೆಸ್ಟ್ ರೇಟಿಂಗ್ ಇರೋದು ಇಲ್ಲಿ ತವಾಂಗಲ್ಲಿ. ಸೊ ಚೆನ್ನಾಗಿದೆ, ಒಳ್ಳೆ ಸ್ಟೇ. ಸೊ ನೋಡಿ, ನಮ್ಮನ್ನು ಕರ್ಕೊಂಡು ಹೋಗೋಕ್ಕೆ ಲಾರ್ಡ್ ಆಲ್ಟೋ ಬಂದಿದೆ ಅಂತ ಅಂದ್ಕೊಂಡೆ, but actually it's Scorpio. So ಆಲ್ಟೋಲ್ಲಿ ಕಷ್ಟ ಆಗುತ್ತೆ ಅಂತ ಅಂದರು ಅವರೇ. 4x4 ಬೇಕೇ ಬೇಕು ಇವಾಗಿರೋ ವೆದರ್ ಕಂಡೀಷನ್ಸ್ಗೆ. Yes, we definitely need an SUV. ಏನೋ ಮಚ್ಚಾ, ರೈನ್ ಗೇರೆಲ್ಲ ಹಾಕೊಂಡ್ಬಿಟ್ಟಿದ್ಯಾ?
ವೆಟ್ ಆಗುತ್ತೆ.
ಮೋಹನ್ ರೆಡ್ಡಿ ಅಂತೂ full on full packed, top to bottom.
Water proof.
ಮಚ್ಚ, ಸ್ನೋ ಅಲ್ಲಿ ನಿನಗೆ ವಾಟರ್ ಆಗಲ್ಲ. ಅದು ಹಂಗೆ ಬಿಟ್ಟರೆ ಮಾತ್ರ ವಾಟರ್ ಆಗೋದು. ಇಲ್ಲಾಂದ್ರೆ it'll be just like a stone. Ranjan Reddy.
Ranjan Reddy ನಾನು ಹಾಕೋದ್ಮೇಲೆ ನಾನು ಚೇಂಜ್ ಮಾಡ್ಕೊಂಡ್ಬಿಡ್ತೀನಿ, ರೈನ್ ಗೇರ್ಗೆ ಚೇಂಜ್ ಮಾಡ್ಕೊಂತೇನೆ.
ಹಾಂ, ಇದೆಲ್ಲ ಏನು ಬಿಚ್ಬೋದಲ್ಲ?
ಹೌದು, ಇದೆ ಅಲ್ಲೇ ಹಂಗೆ ಬಿಟ್ಬಿಡು.
ಹಾಂ, ರೆಡ್ಡಿ ಪ್ಯಾಂಟ್ನೆಲ್ಲ ಹೀಟ್ರಲ್ಲಿ ಹಾಕ್ಬಿಟ್ಟು ಆಮೇಲೆ ಹಾಕೊಳ್ಳೋದು.
ಇವಾಗ ಎಷ್ಟಿದೆ? -2 ಇದೆಯಲ್ಲ?
ಹಾಂ, -2.
ಯಪ್ಪ ಯಪ್ಪ. ಸೊ ನಮ್ಗೆ ಆ್ಯಕ್ಚುಲಿ ಇಲ್ಲಿ ಇದ್ದಿ ಇದ್ದಿ 2 ಡೇಸಿಂದ ಈ 0 ಡಿಗ್ರಿ ಎಲ್ಲ ಏನು ಅನ್ನಿಸ್ತಾನೆ ಇಲ್ಲ ಮಚ್ಚ, ಒಂಥರ ನಾರ್ಮಲ್ ಆಗ್ಬಿಟ್ಟಿದೆ.
ಅದೇ ಮೈನಸ್ ಮೇಲೆ ಆದ್ರೆ ಗೊತ್ತಾಗುತ್ತೆ, ಮೈನಸ್ ಹೋಗುತ್ತೆ.
ಹೌದೌದು, ಮೇಲೆ ಮೈನಸ್ ಹೋಗುತ್ತೆ. ಬಟ್ ಸ್ಟಿಲ್ ಇಲ್ಲೂ ಯಾವಾಗಲೂ ನಾವು ಆ ಹೀಟರ್ ರೂಮಲ್ಲೇ ಕೂತಿರ್ತೀವಿ. ಅದೇ ಫಸ್ಟ್ ಸ್ಟಾರ್ಟಿಂಗ್ ತೋರಿಸ್ನಲ್ಲ, ಒಂದು ಬಾಯ್ಲರ್ ಇದೆಯಲ್ಲ, ಕಟ್ಟಿಗೆ ಎಲ್ಲ ಹಾಕ್ಬಿಟ್ಟು ರೂಮ್ ಬಾಯ್ಲ್ ಮಾಡೋದು, ಆ ರೂಮಲ್ಲೇ ಕೂತಿರ್ತೀವಿ ಯಾವಾಗಲೂ. ಇಲ್ಲಿ ಸೌದೆ ಕಾಯಿಸೋದು, ಬೆಂಕಿ ಅಂಟ್ಸೋದೇ ದೊಡ್ಡ ಟಾಸ್ಕು.
ಈ ಪ್ಯಾಂಟು ತುಂಬ ದವಳ ದವಳ ಆಗೈತಲ್ಲ.
ಹಂಗೆ ರೆಂಟ್ಗೆ ಇರೋದು. ಅಯ್ಯೋ ಬನ್ನಿ ಬ್ರೋ, ಪರವಾಗಿಲ್ಲ.
ಏನೋ ದೊಗಲ ದೊಗಲ ಲೇ, ಬಾರ ಸಾಕು. ಏನಲ್ಲಿ ಏನು ಹೆಣ್ಣು ನೋಡಕ ಹೋಗ್ಬೇಕಲ್ಲಿ. ಸೊ ನಾವು ನಾಳೆಯಿಂದ ವಾಪಸ್ಸು ಗುವಾಹಟಿಗೆ will climb down. So ಆ ಟೆಂಪ್ರೇಚರ್ಸ್ ಎಲ್ಲ ನಮಗೆ ಬೆಚ್ಚಿಗೆ ಅನಿಸುತ್ತೆ, 10 ಡಿಗ್ರಿ 12 ಡಿಗ್ರಿ ಎಲ್ಲ. ಇಲ್ಲಿ ಝೀರೋ ಅಲ್ಲಿ ಇದೀವಲ್ಲ. ಇನ್ನು ಬೆಂಗಳೂರೆಲ್ಲ ನಮ್ಗೆ ಸೆಕೆಂಡ್. ಆ್ಯಕ್ಚುಲಿ ಬೆಂಗಳೂರಲ್ಲಿ ಗೊತ್ತಾಯಿತು ಫ್ಯಾಮಿಲಿಯಿಂದ, the lowest, all time lowest ಹೋಗಿದೆ ಅಂತೆ ಟೆಂಪ್ರೇಚರು. 11 ಡಿಗ್ರೀಸು 11 ಪಾಯಿಂಟ್ ಚೇಂಜ್ ಏನೋ, 10.3ನೋ 4ವರೆಗೂ ಏನೋ ಹೋಗುತ್ತಂತೆ. Which is like last 100 ಇಯರ್ಸಲ್ಲಿ ಇಷ್ಟು ಟೆಂಪ್ರೇಚರ್ ಇಲ್ಲದೇ ಇಲ್ಲ ಬೆಂಗಳೂರಲ್ಲಿ. ಅಷ್ಟು ಚಳಿ ಇದೆಯಂತೆ ಬೆಂಗಳೂರಲ್ಲಿ ಇವಾಗ. ಅಗೇನ್ ಯಾ, ನಾವಿರೋ ಚಳಿ ಕಂಪೇರ್ ಮಾಡಿದ್ರೆ ಬೆಂಗಳೂರು ಚಳಿ ಏನೂ ಅಲ್ಲ ಇವಾಗ. ನಾವು ವಾಪಸ್ ಹೋದರೆ ಏನು ಇದು ಸೆಕೆ ಹೊಡಿತೈತಲ್ಲ ಅಂತ ಅಂತ ಇರ್ತೀವಿ. <laughs> ಆ್ಯಕ್ಚುಲಿ ಬೆಂಗಳೂರಲ್ಲಿರೋರೆಲ್ಲ ನಡುಗ್ತಾವ್ರೆ ಇವಾಗ. ಸೊ ಇವತ್ತು ಎಷ್ಟು ಮಚ್ಚ ಡೇಟು? 13, ಹಾಂ, 13th Jan. ನೀವು ಈ ವಿಡಿಯೋನ ನೋಡೋದು ತುಂಬ ಲೇಟ್ ಆಗಿರುತ್ತೆ. ಸ್ಕಿನ್ನೆಲ್ಲ ನೋಡಿ ಯಾವ ರೇಂಜಿಗೆ ಒಡೆದಿದೆ, full dry. So this is a problem with cold regions, ಸ್ಕಿನ್ನೆಲ್ಲ ಹೊಡೆಯುತ್ತೆ. ಸರಿ, ಕೊಬ್ಬರಿ ಎಣ್ಣೆ ತೊಗೊಂಬಂದಿದ್ದೀರ, ಅದನ್ನು ನಾನು ಹಾಕ್ಕೊಳೋಣ ಅಂದರೆ ಅದು ಕಲ್ಲಾಗ್ಬಿಟ್ಟೈತೆ. ಅದನ್ನು ಹೀಟ್ ಮಾಡ್ಕೊಂಡು ಕೂತ್ಕೋಬೇಕು ತಿರ್ಗಾ. So moisturiser is best here. ಇವನೇನೋ ಬರ್ತಾನೋ ಇಲ್ಲ ಮಚ್ಚ ಇವತ್ತು?
ನಿಮ್ಮ ರಜನ್ ಫಿಟ್ಟಾಗಿ ಕಾಣಿಸ್ಬೇಕಲ್ಲ, ದಪ್ಪ ಕಾಣಿಸ್ತಾ ಇದ್ದಾರೆ ಬಟ್ಟೆ.
ಬಾರೋ ತಮ್ಡು. ತಮ್ಡು ಅಲ್ಲ ಇವನು, ಅಣ್ಣಯ್ಯ, ನನಗಿನ್ನ ದೊಡ್ಡವನು. ಮೇಲೆ ನೋಡಿ ಫುಲ್ ಸ್ನೋ.
ಇವನ್ ಮೋಹನ್ ಅವ್ರು ಏನು ಹಾಕೊಂಡಿದ್ದಾರೆ?
ನಿನ್ನೆ ಇಷ್ಟೆಲ್ಲ ಇರಲೇ ಇರಲಿಲ್ಲ.
DV ಬಂದ್ಬಿಟ್ಟು ಜೀನ್ಸ್ ಪ್ಯಾಂಟಲ್ಲೇ ಬರ್ತಾ ಇದ್ದಾನೆ. ಜೀನ್ಸ್ ಪ್ಯಾಂಟ್ ಮತ್ತೆ ತೈಚಿದ್ದು ಜಾಕೆಟು. ಸೊ ಬನ್ನಿ, let's go. So ಇವತ್ತು ನಾವು ಹೋಗ್ತಾ ಇರೋದು ಬೊಮ್ಲಾ ಪಾಸ್.
ಬೈಕ್ಸು ಎತ್ತದಿರ ನಾವು ಒಳ್ಳೆ ಕೆಲಸ ಮಾಡಿದ್ವಿ ಮಚ್ಚ. ಬೈಕ್ಸಲ್ಲಿ ಹೋಗ್ಬೇಕು ಅಂತ ಏನೋ ಫಿಕ್ಸ್ ಆಗಿದ್ದಿದ್ರೆ. Thank you boss, you.
Okay, safe journey.
Okay, Sure.
stay. ಮುಂದೆ ಕೂತ್ಕೊಳ್ತೀವಿ.
ಮುಂದೆ ಕೂತ್ಕೊಂತೀಯಾ? ಓಕೆ. ಸೀಟ್ ಚೂರು ಮುಂದಕ್ಕೆ ಹಾಕು. ಸೈಕ್ ಸ್ನೋಫಾಲ್ ಅಲ್ಲ?
ಸಿಕ್ಕಾಗಿದೆ ಸ್ನೋಫಾಲ್. ಸೊ ನಾವು ಹೋಗ್ತಾ ಬೊಮ್ಲಾ ಪಾಸ್ ಬಂದ್ಬಿಟ್ಟು 15,000 ಫೀಟಲ್ಲಿ ಇರೋದು. ನಿನ್ನೆ ಅಲ್ಲ, 2 ಡೇಸ್ ಬ್ಯಾಕ್ ಸೇಲಾ ಪಾಸ್ ಬಂದ್ಬಿಟ್ಟು 13,700 ಫೀಟ್. ಸೊ ಅಲ್ಲೇ 1 ಡಿಗ್ರಿ ಇತ್ತಂದರೆ ಎಲ್ಲ ಆಬ್ವಿಯಸ್ಲಿ ಮೈನಸಲ್ಲೇ ಇರುತ್ತೆ ಟೆಂಪ್ರೇಚರ್. Snowfall crazy.
Full white ಆಗ್ಬಿಟ್ಟೈತಿ ಲ್ಯಾಂಡ್ ಎಲ್ಲ.
ಬೈಕಲ್ಲಿ ಬಂದಿದ್ರೆ ಚಿತ್ರಿಂಸೆ.
ಚಾನ್ಸೇ ಇಲ್ಲ ಮಚ್ಚ.
ಫಸ್ಟ್ ಟೈಮ್ ಸಖತ್ತಾಗಿದೆ.
ಸೈಕ್ ಸ್ನೋಫಾಲ್ ಗುರು ಇಲ್ಲಂತೂ ಅಲ್ಟಿಮೇಟ್. ಸಾಕಾಗಿದೆ ಸ್ನೋ. ಸೊ ಇಲ್ಲಿ ಫುಲ್ಲು ಟ್ರಾಫಿಕ್ ಜಾಮ್ ಆಗಿದೆ, ಅದಕ್ಕೆ ಕಾರಿಂದ ಇಳ್ದಿದ್ದೀವಿ. ನೋಡಿ, ಫುಲ್ ಲೈನಾಗಿ ನಿಂತ್ಕೊಂಡ್ಬಿಟ್ಟಿದ್ದಾವೆ ಕಾರ್ಗಳು. ಸೈಕು ಸಾಕಾಗಿದೆ ಗುರು ಇಲ್ಲಂತೂ. ಸೊ ಲಡಾಖಲ್ಲೂ ನಾವು ಸ್ನೋಫಾಲು ಐಸ್ ಎಲ್ಲ ನೋಡಿದ್ದೀವಿ, ಬಟ್ ಇಲ್ಲಿ ಇನ್ನೊಂಥರ ಚೆನ್ನಾಗಿದೆ ಇಲ್ಲಿ. ಸೈಕ್ ಸ್ನೋಫಾಲ್ ಗುರು. ಮಚ್ಚ, ಲಿಟ್ರಲಿ ಸ್ನೋಬಾಲ್ ಮಾಡ್ಬೋದು.
ಹ್ಞೂ ಮಾಮ್, ಸ್ನೋಮ್ಯಾನ್.
ಒಳ್ಳೆ ಪೌಡ್ರ್ ಥರ ಇದೆ, ಪೌಡ್ರ್ ಪೌಡ್ರ್.
ಹೌದು, ಆಡಕ್ ಚೆನ್ನಾಗಿರುತ್ತೆ.
ಓಯ್ ಹುಷಾರ್ ಗುರು, ಮೋಹನ್ ಹೆವಿ ಸ್ಲಿಪ್ ಆಗ್ತಾ ಇದ್ದಾನೆ.
ಬ್ರೋ, ನಿಮ್ಗೆ ಜಾರಿಲ್ವಾ?
ಇಲ್ಲ.
ಮತ್ತೆ ನನ್ನ ಶೂ ಏನಾಗಿರ್ಬೋದು? ಒಳ್ಳೆ ಕೆಲಸ ಮಾಡಿದೆ, ವಾಟರ್ ಪ್ರೂಫ್ ಮಾಡ್ಕೊಂಡು ನೋಡಿ ಎಲ್ಲ.
ಹೌದೌದು ಹೌದು, ಒಳ್ಳೇದಾಯ್ತು ಒಳ್ಳೇದಾಯ್ತು.
ಹಾಕ್ಲಾ ಮಚ್ಚ?
ಕ್ಯಾಮ್ರಾ ಕೊಡಿ.
ಇಲ್ಲಿ ಕೊಡಿ ಕರೆಕ್ಟಾಗಿ. ಫೋನ್ಗೆ ಹೊಡಿ ಹೇಳ್ತೀನಿ.
ಫುಲ್ ಬ್ಲ್ಯಾಕ್ ಐಸ್ ಡಾರ್ಲಿಂಗ್ಸ್ ಇಲ್ಲಿ ನೋಡಿ, ಕಾರ್ಗಳೆಲ್ಲ ಸ್ಟಕ್ ಆಗ್ಬಿಡೈತೆ. Full black ice. ಇಲ್ಲಿ 4x4 ಇದ್ರೂ ಬರೋದು ಕಷ್ಟನೇ ಸ್ವಲ್ಪ.
ಗ್ಲಾಸ್ ಹಾಕೊಂಡ್ಬಿಟ್ಟಿದ್ರೆ ಫುಲ್ ಪ್ಯಾಕು.
ಹಾಂ.
ನಾನು ಗ್ಲಾಸ್ ತಂದಿದ್ರೆ. ಬಟ್ ಏನು ಕಣ್ಗೆ ನಡೀತಾ ಇಲ್ಲ.
ಇಲ್ಲ, ಅದು ಸ್ಟ್ರೈಟ್ ಹೊಡೆಯಲ್ಲ, ನೀನು ಮೂವಿಂಗಲ್ಲಿ ಇದ್ರೆ ಮಾತ್ರ ಹೊಡೆಯೋದು.
ಇಲ್ಲ, ಸನ್ಲೈಟ್ ಬೀಳಬೇಕು.
ಹಾಂ,
ಸನ್ಲೈಟ್ ಬಿದ್ದರೆ ಮಾತ್ರ ನಿಂಗೆ ಬೇಕಾಗೋದು.
ಕಣ್ ತೆಗಿಯೋಕ್ಕಾಗಲ್ಲ.
ಒಳ್ಳೆ ಎಕ್ಸ್ಪೀರಿಯನ್ಸ್ ಗುರು. Full black ice bro. ಕಾರ್ಗಳೆಲ್ಲ ಸ್ಟಕ್ ಆಗ್ಬಿಡವೆ, ಹೋಗಕ್ಕಾಗ್ತಿಲ್ಲ.
ಬೈಕಲ್ಲಿ ಬಂದಿದ್ರೆ ಉಲ್ಟಾ ಹಾಕೊಂಡು ಉಲ್ಟಾ ಹಾಕೊಂಡು ಹೋಗ್ಬೇಕಿತ್ತು. ಓ, ನೋಡಿ ಇಲ್ಲಿ, ಇಲ್ಲಿ ನೋಡಿ ಇಲ್ಲಿ. ನೋಡಿ, ಕಾರ್ ಹೋಗತ್ತೆ, ಬಟ್ ಹೆವಿ ಸ್ಲಿಪ್ ಆಗುತ್ತೆ. ಅಲ್ಲಿ ಬ್ರೇಕ್ ಹಿಡಿದ್ರು ನಿಲ್ಲಲ್ಲ, ಜರ್ರನ್ ಜಾರ್ಕೊಂಡು ಹೋಗ್ಬಿಡುತ್ತೆ.
ವಿಂಟರ್.
ಹಾಂ.
ಹುಷಾರ್ ಹುಷಾರ್, ಬ್ಲ್ಯಾಕ್ ಐಸ್. ಅವ್ರು ಬೈಕ್ಸ್ ಅಲ್ಲಿ ಬಂದಿದ್ರ ಅಂತ ಪಕ್ಕ.
ಉಲ್ಟಾಕೊಂಡು ಉಲ್ಟಾಕೊಂಡು ಹೋಗ್ಬೇಕಿತ್ತು.
ಪಕ್ಕ ಫುಲ್ ಕ್ಯಾರಮ್ ಬೋರ್ಡ್ ಪಾನ್ಸ್ ಹೋಗ್ತಾರೆ. ಡಿಚಿಕ್ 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 ಅಂತ ಡಿಚ್ಚಿ ಹಿಡ್ಕೊಂಡು ಡಿಚ್ಚಿ ಹಿಡ್ಕೊಂಡು ಅವ್ನು ಪಾನ್ ಇಬ್ದೋಗೋದು.
ಮಚ, ಈ ಸ್ನೋ ಫ್ಲೇಕ್ಸ್ ಡಿಸೈನ್ ನೋಡು. ನಮ್ 10RR winter edition ಅಲ್ಲಿ ಮುಂದೆ ಬರುತ್ತಲ್ಲ, ಒಂದೊಂದು ಫ್ಲೇಕುನು ಹಂಗೆ ಇದೆ.
ಹಾ, ಅದಕ್ಕೇನೆ ಅದನ್ನ ಹಾಕಿರೋದು.
ಮಚ, ಸ್ಲೋ ಹೊಡಿತ್ಯಾ? ಹಿಂಗ್ ಮಾಡ್ತೀನಿ. ನೀನ್ ಸ್ಲೋ ಹೊಡಿಬೇಡ, ನೀನ್ ರೀಲ್ಸ್ ತೆಗಿ, ನಾನೇ ಸ್ಲೋ ಆಗಿ ಹಿಂಗ್ ಅಂತೀನಿ.
ಸ್ಲೋಮೋ ಬೇಡವಾ?
ನೀನ್ ಸ್ಲೋ ಮಾಡಿದ್ರೆ ನಾ ಇನ್ನೂ ಸ್ಲೋ ಆಗೋಗುತ್ತೆ.
ಇಲ್ಲಾಂದ್ರೆ ಸ್ನೋ ಸರಿ ಕಾಣಿಸಲ್ಲ.
ಹಾ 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 ಹಾ, என்னடா மச்சான் இப்படி இருக்கு.
ಸ್ವರ್ಗ.
ಸೊ ಇದು ನಮ್ಮ ಮೋಹನ್ ಅವ್ರಿಗೆ first time in the snowfall, snow ಎಲ್ಲ ಫಸ್ಟ್ ಟೈಮ್ ಅವ್ರಿಗೆ. ಸಖತ್ತಾಗೈತೆ ಗುರು.
ಕೇಳೋಣ ಬಾ ಮಚ್ಚ.
ಕೇಳಿ ಹೋಗೋಣ ಹಂಗೆ.
ಬಾ ಹೋಗೋಣ.
ಸೊ ನೋಡಿ, ಇದು ಯಾವುದೋ lake, but lake actually freeze ಆಗಿಲ್ಲ. ಲೇಕ್ ಇನ್ನ ಲೇಕ್ ಆಗೇ ಇದೆ. ಟೂರಿಸ್ಟ್ಗಳೆಲ್ಲ ಇಲ್ಲೇ ಮಜಾ ಮಾಡ್ತಾವ್ರೆ. ಬುಮ್ಲಾ ಪಾಸ್ಗೆ ಯಾರಿಗೂ ಹೋಗಕ್ಕೆ ಇಂಟ್ರೆಸ್ಟೇ ಇಲ್ಲ ಈಗ, <laughs> ಇಲ್ಲೇ ಚೆನ್ನಾಗೈತೆ ಅಂತ. ಸೊ ನಾನು ರಂಜನು ಇಲ್ಲಿ ಲೇಕ್ ಹತ್ರ ಬಂದ್ವಿ. ಅಲ್ಲಲ್ಲಲ್ಲಲ್ಲಲ್ಲಲ್ಲಲ್ಲ.
ಇಲ್ಲಿ ನೋಡ ಸ್ನೋ ಎಷ್ಟು ನೀಟಾಗಿ ಕುತ್ಕೊಂಡಿದೆ ಎಜ್ಜಲ್ಲಿ.
ಹ್ಞೂ, ಒಳ್ಳೆ ಡಿಸೈನ್ ಮಾಡ್ದಂಗೆ ಇದೆಯಲ್ಲ ಸ್ನೋನ. ಸೊ ಲೇಕು ಫ್ರೀಸ್ ಆಗಿಲ್ಲ. ಆಮೇಲೆ ನಮ್ಗೆ ಕೂಡ ಸೆಕೆ ಹೊಡಿತೈತಿ ಇವಾಗ. ಆ್ಯಕ್ಚುಲಿ ಸನ್ ಬಂದಿದೆ ಮೇಲೆ, ಸೆಕೆ ಹೊಡಿತೈತೆ ಗುರು. ಮೋಹನ್ ಅಲ್ಲಿದ್ದಾನೆ ನೋಡಿ, ಅಲ್ಲಿ ಒಂದು ನಿಯಾನ್ ಕಲರ್ ಕಾಣಿಸ್ತಾ ಇದೆಯಾ, ಅದೇ ಮೋಹನ್. ಇಲ್ಲಿ ಯಾರೋ ಕಾರ್ ಹಾಕ್ಬಿಟ್ಟು ಹೋಗ್ಬಿಟ್ಟಿದ್ದಾರೆ ನೋಡಿ, ಯಾರು ಇಲ್ಲ ಕಾರಲ್ಲಿ. ಫುಲ್ ರೋಡ ಜಾಮ್ ಆಗ್ತಾ ಇದೆ ಇವರಿಂದ. ನೋಡಿ, ಲಾರಿಗೆ ಎಷ್ಟು ಕಷ್ಟ ಆಗ್ತಾ ಇದೆ ಬರೋಕ್ಕೆ. ಈ ಟೂರಿಸ್ಟ್ಗಳು ಸ್ವಲ್ಪ ಕಾಮನ್ ಸೆನ್ಸ್ ಇಟ್ಕೋಬೇಕು. ಅದೇನು ಗಾಡಿ ಕೆಟ್ಟೋಗಿದೆಯೋ ಏನೋ ಗೊತ್ತಿಲ್ಲ, ಬಟ್ ಯಾರೂ ಇಲ್ಲ ಗಾಡೀಲಿ, ನಿಲ್ಲಿಸ್ಬಿಟ್ಟು ಹೋಗ್ಬಿಟ್ಟು ಅವ್ರು. ಓಹೋ, ಅಲ್ಲಿ ಸಿಕ್ಕಾಪಟ್ಟೆ ಹೆಜ್ಜೆ ಐತಪ್ಪ ಸ್ವಾಮಿ. ಬಾ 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 ಬಾ, ಬರುತ್ ಬಾ.
ಓ ಶಿಟ್, ಅಯ್ಯಯ್ಯೋ, ಟಚ್ ಆಗ್ತಾ ಇದೆ ಗುರು. ಪೋಲ್ ಟಚ್ ಆಗ್ತಾ ಇದೆ. ಸ್ವಲ್ಪ ಸೀದಾ ಹೋಗ್ಬೇಕು ಅಂತ. ಸೀದಾ ಚಲೋ ಬಾಯ್, ಸೀದಾ. Come on, let's go. So actually ನಾವು ಬುಮ್ಲಾ ಪಾಸ್ಗೆ ಹೋಗ್ತಾ ಇಲ್ಲ. We are going back because ಅಲ್ಲಿ ಮಿಲಿಟ್ರಿ ಬ್ಲಾಕ್ ಮಾಡಿದ್ದಾರೆ, ಬಿಡ್ತಾ ಇಲ್ಲ ಮೇಲೆ ಯಾರನ್ನು. ಸೊ ನಾವು ಈ PTSO ಲೇಕಿಂದ ವಾಪಸ್ ಹೋಗ್ತಾ ಇದ್ದೀವಿ. ಸೊ ಇವತ್ತು ಮಾಧುರಿ ಲೇಕು, ಬುಮ್ಲಾ ಪಾಸ್ ಎಲ್ಲ miss. We missed it this time. Weather is too bad. ಏನು ಮಾಡೋಕ್ಕಾಗುತ್ತೆ, ಬಿಡ್ತಾ ಇಲ್ಲ ಮೇಲೆ ಅಷ್ಟೇ.